ಶ್ರೀ ಸಿದ್ದರಾಮಣ್ಣನವರು ಈ ಒಂದು ಧ್ವಜಗೀತೆಯನ್ನ ತಾವೇ ಸ್ವತಃ ರಚಿಸಿ ಅದನ್ನು ಸಂಗೀತಕ್ಕೆ ಅಳವಡಿಸಿ ತಾವೇ ಅದನ್ನು ಭಕ್ತಿ ಪರವಶರಾಗಿ ಹಾಡ್ತಕ್ಕಂಥ ಒಂದು ಗೀತೆ ಇದು. ರಾಷ್ಟ್ರಭಕ್ತಿ, ಸಾಮಾಜಿಕ ಕಳಕಳೆ ಮತ್ತು ಭಕ್ತಿಯಿಂದ ಹಾಡ್ತಕ್ಕಂಥ ಒಂದು ಧ್ವಜಗೀತೆ ಇದು. ಶರಣರಲ್ಲಿ ಪುನಶ್ಚೇತನ, ಚೇತನ, ಶಕ್ತಿಶಾಲಿ ಬಸವಣ್ಣನವರ ಚೇತನ ಇದರೊಳಗೆ ಅಡಕದೆ. ಎಲ್ಲಾ ಸರ್ವಜೀವಿಗಳಲ್ಲಿ ಜೀವ ತುಂಬತಕ್ಕಂಥ ಕಳೆ ಇದರಲ್ಲಿ ಅಳವಡಿಸಿದ್ದಾರೆ ಶರಣರು. ಅದನ್ನು ನಾವು ಧ್ವಜದ ಮುಖಾಂತರ ಈ ಒಂದು ಶರಣಗೀತೆಯನ್ನ ಹಾಡೋಣ. ಈಗ ಈ ಶರಣದ ಈ ಧ್ವಜ ಧ್ವಜಾರೋಹಣವನ್ನ ನಮ್ಮ ಶರಣ ರುದ್ರಪ್ಪನವರ ಲಿಂಗಹಸ್ತದಿಂದ.
ಇಲ್ಲ ಮಕ್ಕಳು, ನಮ್ಮ ನಾಗರಾಜ್ ಇದ್ರಲ್ಲ, ನಾಗರಾಜ್ ನಾಗರಾಜ್ ಸರ್, ನಾಗರಾಜ್ ಬರ್ರಿ.
ಇಲ್ಲ ಇಲ್ಲ ಬರ್ರಿ ಇಲ್ಲಿ ಶರಣರ.
ಏ ಇಲ್ಲ ಇಲ್ಲ,
ಈಗ ರುದ್ರಪ್ಪ ಶರಣರಿಂದಲೇ ಈ ಈ ಲಿಂಗಹಸ್ತದಿಂದ ಧ್ವಜಾರೋಹಣವನ್ನು ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೋರ್ತಾ ಇದ್ದೇವೆ.
ಬರ್ರಿ ನೀವು, ಬರ್ರಿ ಬರ್ರಿ ನೀವು ಬರ್ರಿ ಬರ್ರಿ ಗಾಯತ್ರಿ ತಾಯಿ ಬರ್ರಿ. ಅದು ಮುಂದೆ ಮೇನ್ ಅವ್ರದ್ದು ಈಗ ನೆಕ್ಸ್ಟ್ ಬರ್ರಿ. ನಿಮ್ದೇ ಈಗ ಮುಂದಿನ ನಡಾವಳಿ ಎಲ್ಲ ಮಾಡ್ಕೊಂಡು ಹೋಗೋದು.
ಹಾ ಆಯ್ತು. ಹಾ ಯಾರು ಏನ್
ಬರ್ರಿ ತಾಯಿ.
ಅದೇ ಎಲ್ಲಿ ಬಿಚ್ಕೊಡ್ರಿ ಅದು.
ನೀವು ಇಲ್ಲೇ ಏ ಬ್ಯಾಡ, ಅವರೆಲ್ಲ ಮಾಡ್ತಾರೆ ತಡಿ. ಈಗ ಅಲ್ಲಿ ಮತ್ತೆ ಜನ ಬಹಳ ಬಾ ಮೈಕ ಇನ್ನೊಂದಿದ್ರು ಕೂಡ
ಬಸವಾನಂದ್ರೆ ಮುಂದಕ್ಕೆ ಬರ್ರಿ.
ಬರ್ರಿ ಬಸವನಂದ್ರ ಶರಣರು ಬರ್ರಿ.
ವಿಭೂತಿ ಬಸವಾನಂದರು ಕಡೆ ಬರ್ರಿ. ಮಗನ್ ಶರಣ್ರೆ ಮುಂದಕ್ಕೆ ಬರ್ರಿ. ಸರಿ
ಓ ಧ್ವಜಗೀರ್ತನ ಈಗ ನಮ್ಮ ಶರಣ ಸಮೂಹದಿಂದ ಇದನ್ನ ಹಾಡ್ತಾ ಇದ್ದೇವೆ. ಹಾ ಏರೋತಿದೆ.
ಹಾಡ್ರಪ್ಪ.
ಕಲ್ಯಾಣ.
ಕಾಯಕ ಜ್ಯೋತಿ ನುಲಿಯ ಚಂದಯ್ಯ, ಕಾಯಕ ಜ್ಯೋತಿ ನುಲಿಯ ಚಂದಯ್ಯ, ಅಗಣಿತ ಮಹಿಮರ ಪ್ರೀತಿಯ ಧ್ವಜವು ಏರುತ್ತಿದೆ ಹಾರುತ್ತಿದೆ, ಶಟಸ್ಥಲ ಧ್ವಜವು ಮೆರೆಯುತ್ತಿದೆ. ಕ್ರಾಂತಿಯ ಗಂಗೋತ್ರಿ ಅಕ್ಕನಗಾಯಿ, ನಿರಂಜನ ಜ್ಯೋತಿ ನೀಲಮ್ಮ ತಾಯಿ. ಕ್ರಾಂತಿಯ ಗಂಗೋತ್ರಿ ಅಕ್ಕನಗಾಯಿ, ನಿರಂಜನ ಜ್ಯೋತಿ ನೀಲಮ್ಮ ತಾಯಿ. ಸತ್ಯಕ್ಕ ಲಿಂಗಮ್ಮ ಶರಣೆ ಮುಕ್ತಾಯಿ, ಸತ್ಯಕ್ಕ ಲಿಂಗಮ್ಮ ಶರಣೆ ಮುಕ್ತಾಯಿ. ಜ್ಞಾನ ಗುರು ಅಕ್ಕ ಮಹಾದೇವಿ ಧ್ವಜವು ಏರುತ್ತಿದೆ ಹಾರುತ್ತಿದೆ, ಶಟಸ್ಥಲ ಧ್ವಜವು ಮೆರೆಯುತ್ತಿದೆ. ವಚನ ಸಾರದ ಆಲೊಳೆ ಹರಿಸಿದ, ವಾದ ವೇದವನು ಕಾಲಲ್ಲಿ ಮೆಟ್ಟಿದ. ವಚನ ಸಾರದ ಆಲೊಳೆ ಹರಿಸಿದ, ವಾದ ವೇದವನು ಕಾಲಲ್ಲಿ ಮೆಟ್ಟಿದ. ಕಾಯಕ ಕೈಲಾಸ ಮಂತ್ರ ಬೋಧಿಸಿದ, ಕಾಯಕ ಕೈಲಾಸ ಮಂತ್ರ ಬೋಧಿಸಿದ. ಕರುಣಾಳು ಗುರು ಚನ್ನ ಬಸವನ ಧ್ವಜ
ವಿಶ್ವಜೀ
ಜೀವರನು ತನ್ನಯ ಗರ್ಭದಿ, ವಿಶ್ವ ಜೀವರನು ತನ್ನಯ ಗರ್ಭದಿ, ಹೊತ್ತ ಬಸವ ಧ್ವಜ ಹಾರುತ್ತಿದೆ, ಏರುತ್ತಿದೆ, ಹಾರುತ್ತಿದೆ, ಷಟ್ಸ್ಥಲ ಧ್ವಜವು ಮೆರೆಯುತ್ತಿದೆ, ಷಟ್ಸ್ಥಲ ಧ್ವಜವು ಮೆರೆಯುತ್ತಿದೆ, ಷಟ್ಸ್ಥಲ ಧ್ವಜವು.
ಶಟ ಶಟ.